Achievers coaching centre Shivamogga. ನಮ್ಮಲ್ಲಿ ಪರಿಣಿತ ತಜ್ಞ ಪ್ರಾಧ್ಯಾಪಕರಿಂದ C E T, NEET coaching, crash courses, long term ಕ್ಲಾಸ್ಗಳಿಗೆ ತರಬೇತಿ ಸಿಗಲಿದೆ. ವಿಳಾಸ: ಅಚೀವರ್ಸ್ ಟ್ರಸ್ಟ್, ತಿಲಕ್ ನಗರ, ಒಂದನೇ ತಿರುವು, ರಾಘವೇಂದ್ರ ಸ್ವಾಮಿ ಮಠ, ವಾಸವಿ ಸರ್ಕಲ್ ಹತ್ತಿರ, Shivamogga. Mobile number seven three three seven six eight three double six eight, seven eight one two nine two six seven zero two, ಏಳು ಮೂರು ಮೂರು ಏಳು ಆರು ಎಂಟು ಮೂರು ಆರು ಆರು ಎಂಟು, ಏಳು ಎಂಟು ಒಂದು ಎರಡು ಒಂಬತ್ತು ಎರಡು ಆರು ಏಳು ಸೊನ್ನೆ ಎರಡು.
ಏನಾಗಿದೆ, ಈ ಹಿಂದೆ ರಾಮಕೃಷ್ಣ ಹೆಗಡೆ ಅವ್ರ ಮೇಲೆ ಫೋನ್ ಕದ್ದಾಲಿಕೆ ಬಂದಾಗ ರಾಜೀನಾಮೆ ಕೊಟ್ಟಿದ್ರು. ಬರೀ ಕದ್ದಾಲಿಕೆ ಬಂದಕ್ಕೆ ರಾಜೀನಾಮೆ ಕೊಟ್ಟಿದ್ರು. ಈ ಮುಖ್ಯಮಂತ್ರಿಗಳು, ಈ ಸರ್ಕಾರ ವಿಪಕ್ಷಗಳನ್ನು, ವಿಪಕ್ಷಗಳ ನಾಯಕರಿರ್ಬೋದು ಅಥವಾ ಶ- ವಿಪಕ್ಷ ನಾಯ ಶಾಸಕರ ಕ್ಷೇತ್ರದ ಅಭಿವೃದ್ಧಿಗೆ ಹಣ ಕೊಡ್ತಾ ಇಲ್ಲ, ವಿಪಕ್ಷಗಳ ನಾಯಕರು ಟಾರ್ಗೆಟ್ ಮಾಡ್ತದೆ. ಹಾಗೆ ಇವರು ಫೋನ್ ಕದ್ದಾಲಿಕೆ ಇವ್ರಿಗೇನು ಬಂಡತನ ಸರ್ಕಾರ, ಇವ್ರಿಗೆ ಮಾಮೂಲಿ ಆಗ್ಬಿಟ್ಟಿದೆ, ಇದೇನು ಹೊಸ್ತೇನಲ್ಲ ಇವರಿಗೆ. ಕಾಂಗ್ರೆಸ್ಸಲ್ಲಿ ಏನು ಮಾಡೋಕ್ಕೂ ಎಸಲ್ಲ.